ನಮಸ್ತೆ. ಇವತ್ತು ಯಾವುದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ? ವಸ್ತ್ರದಾನ ಮಾಡುವ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ವಸ್ತ್ರದಾನ ಯಾರಿಗೆ ಮಾಡಬೇಕು, ಏನಕ್ಕೆ ಮಾಡಬೇಕು, ಅದ್ರ ಬಗ್ಗೆ ಒಂದು ಸಣ್ಣ ಪರಿಹಾರ ರೂಪದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಸ್ತ್ರದಾನ ಮಾಡುವ ಕಾರಣ ಏನಂತಂದರೆ, ಯಾರ ಮನೆಯಲ್ಲಿ ಅನ್ನದ ಕೊರತೆ, ವಸ್ತ್ರದ ಕೊರತೆ, ನನಗೆ ಏಳಿಗೆನೇ ಆಗ್ತಾಯಿಲ್ಲ ಅನ್ನೋ ಕೊರತೆ ಇರುತ್ತೋ ಅವರು ಸೋಮವಾರ ಬೆಳಗ್ಗೆ 6ರಿಂದ 7 ಗಂಟೆ ಒಳಗೆ ಹೊಸ ಬಟ್ಟೆಗೆ ಬಟ್ಟೆಯ ತುದಿ ಭಾಗದಲ್ಲಿ ಅರಿಶಿನವನ್ನು ಹಚ್ಚಿ 101 ರೂಪಾಯಿ ಅದರ ಮೇಲೆ ಇಟ್ಟು ಭಿಕ್ಷುಕರಿಗೆ ದಾನವನ್ನು ಮಾಡಬೇಕು. ಈ ದಾನ 3 ತಿಂಗಳಿಗೊಂದ್ಸಲನೋ ಇಲ್ಲ 6 ತಿಂಗಳಿಗೊಂದ್ಸಲನೋ ಇಲ್ಲ ವರ್ಷಕ್ಕೊಂದ್ಸಲನೋ ನಾವು ವಸ್ತ್ರದಾನ ಮಾಡ್ತೀವಿ. ವಸ್ತ್ರದಾನ ಮಾಡೋದ್ರಿಂದ ಈ ಒಂದು ವಿಶೇಷವಾದ ಫಲ ನಮಗೆ ಸಿಗುತ್ತೆ. ಅದರಿಂದ ಎಲ್ಲರೂ ವಸ್ತ್ರದಾನವನ್ನು ಸೋಮವಾರ ಮಾಡೋದು ತುಂಬ ವಿಶೇಷ. ನನಗೆ ಸೋಮವಾರ ಟೈಮ್ ಇರೋದಿಲ್ಲ ಅನ್ನೋರು ಸೆಕೆಂಡ್ ಆಪ್ಷನಲ್ ಗುರುವಾರ ಬೆಳಗ್ಗೆ 6ರಿಂದ 7 ಗಂಟೆ ಆರಿಸಿ ಈ ಪದ್ಧತಿಯನ್ನು ಅನುಸರಿಸ್ಕೊ ಬನ್ನಿ. ನಮಸ್ತೆ.
If you like the video, please like, share and subscribe the channel. Thank you.